ಮಂಗಳೂರು ವಿಶೇಷ ಆರ್ಥಿಕ ವಲಯದ ಆವರಣದಲ್ಲಿರುವ ಧೂಮಾವತಿ ದೈವದ ಆರಾಧನೆಗೆ ಅಧಿಕಾರಿಗಳು ತಡಿತಾ ಇದ್ದಾರಂತೆ. ಹೊಸದಾಗಿ ಬಂದಿರೋ ಅಧಿಕಾರಿಗಳಿಂದಲೇ ಇದಾಗ್ತಾ ಇರೋದು. 19 ವರ್ಷದಿಂದ ನಾವು ನಡ್ಸ್ಕೊಂಡ್ ಬಂದಿದ್ದೀವಿ ಅಂತ ಭಕ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಇದಕ್ಕೆ ತಕ್ಕ ಉತ್ತರವನ್ನ ದೈವವೇ ಕೊಡುತ್ತೆ ಅಂತ ಹಿಡಿಶಾಪ ಹಾಕಿದ್ದಾರೆ.
ಏನು ಉಂಟಾ ಅಷ್ಟರ ತನಕ ಮಾಡಲೇಬೇಕೆಂಬ ನಮ್ಮ ವಿಶ್ವಾಸ. ಅಷ್ಟರ ತನಕ ನಾವು ಆ ದೈವವನ್ನೇ ನಂಬಿಕೊಂಡು ಬಂದದ್ದು, ಅವ ಹೇಳಿದಾಗೆ ಕೇಳಿದ್ದು ಅದು ಅವರಿಗೆ ಗೊತ್ತು. SEZನವರು ಕೂಡ ಏನಾಗಿದೆ ಎಂದು ಅವರಿಗೆ ಗೊತ್ತುಂಟು, ಬೇರೆಯವರಿಗೆ ಕೂಡ ಏನಾಗಿದೆ ಅವರಿಗೆ ಗೊತ್ತುಂಟು. ನಾವು ಹೇಳಿದರೆ ಸುಮ್ಮನೆ ಅವರ ಹಾಗೆ.
ಏ, ನಿಮ್ಮ ತಾತನ ಮನೆ ಗಂಟೆನೋಗಲ್ಲ, ಯಾವನವನ ಆಫೀಸರ್?
ನಾನು ಚತುರ್ದಶ ಭುವನ ಭಯಂಕರನಾದ ಲಂಕೇಶ್ವರ ರಾವಣ, ಸರ್ವತ್ರ ಸರ್ವತಂತ್ರ ಸ್ವತಂತ್ರನಾದ ಪ್ರಬುದ್ಧ ರಾವಣ.
SEZ ಅಂತೆ, ಜಡ್ಡು. ನಿನ್ನನ್ನು ಜಡ್ ಮಾಡ್ಬಿಡ್ತೀವಿ ಅಷ್ಟೇ. ನೀನು ಮಣ್ಣು ತಿಂತಾ ಇದ್ದಾರ MP?
ಪೂಜೆ ಮಾಡಕ್ ಕೊಡಲ್ಲ.
Where is that fellow? What is he doing? ಇದಕ್ಕೆ ನೀವು ಯಾರೋ ಒಬ್ಬ ಇದ್ದವ್ರನ್ನ ಎಬ್ಬಿಸ್ಬಿಟ್ಟು ಬಂದು ಗೆದ್ದಿದ್ದು.
ಅಣ್ಣ ಬೇಡ ಅಣ್ಣ, ಅಣ್ಣ, ಬೇಡ ಅಣ್ಣ. ನಿನ್ ಕೈ ಮುಗಿತೇನೆ ಅಣ್ಣ, ನಿನ್ ಕೈ ಮುಗಿತೀನಿ ಅಣ್ಣ ಸರ್.
ಯಾರಿಗೆ ಬರುತ್ತೆ SEZ? 19 ವರ್ಷದಿಂದ ನಡೀತಿರೋ ಒಂದು ಪ್ರಾಕ್ಟೀಸನ್ನು ತಪ್ಪಿಸೋ ದಿಮಾಕು ಕೊಬ್ಬು ಯಾವನವನ ಆಫೀಸರ್ಗಿರೋದು? ಅವ್ನಿಗೆ ಎಷ್ಟು ದಿಮಾಕ್ ಇರ್ಬೇಕಂಗಾರೆ ಆಫೀಸರ್ಗೆ?
ನಿಮ್ ದತಿ ಆಗ್ತಾ ಇದೆ, ಹಿಂಗೆ ಮುಂದುವರಿತಾ ಇದ್ರೆ ನಿಮ್ಮ ಆಚರಣೆ ಆಡಂಬರ ಎಲ್ಲ ಬಂದ್ ಮಾಡಿಸ್ಬಿಡ್ತೀನಿ.
ಒಂದೇ ಒಂದು ನಿಮಿಷ ಹೋಗು, ಬನ್ನಿ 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 ಸರ್.
ನಿನ್ನ ಅಪ್ಪನಿಗೆ ಹುಟ್ಟಿದವನಾದ್ರೆ ಬಂದ್ ಮಾಡ್ಸ. ಇಲ್ಲಿ ಜೀವಂತ ಹೇಗೆ ಹೋಗ್ತಿದ್ದ ನಾನ್ ನೋಡ್ತೇನೆ ಬ್ಯಾವರ್ಸಿ.
ಬಿಡಬೇಡ್ರಿ, ದೈವ ಹೇಳೋದಲ್ಲ ಇದು, ಜನ ಹೇಳ್ಬೇಕು, MP ಹೇಳ್ಬೇಕು. ದೈವಕ್ಕೆ ಇದು 19
ಸರ್, ಸಾರಿ ಸರ್, ತಪ್ಪಾಯ್ತು ಸರ್.
ಇದೇ ಫಸ್ಟ್ ವರ್ಷ ಆಗಿದ್ದಿದ್ರೆ ಕತೆ ಬೇರೆ, ನಾನು ಒಪ್ಕೋತೀನಿ.
ಬೇರೆ ಮಾತು. ಹೌದು, 19 ವರ್ಷದಿಂದ ಅಲ್ಲಿ ನಡ್ಕೊಂಡು
800 ವರ್ಷಗಳ ಇತಿಹಾಸ ಇದೆ ಸರ್ ಇದು.
19 ವರ್ಷದಿಂದ ಪರ್ಮಿಷನ್ ಕೊಟ್ಟು ಅಲ್ಲೇ ನಡೀತಿರೋದಕ್ಕೆ ಮನುಷ್ಯರ ಏನು ನೀವುಗಳೆಲ್ಲ?
ಅಮ್ಮ ಬೇಡಮ್ಮ.
ಅಲ್ಲಿ ಇಡೀ ಇದ್ದ ಊರನ್ನೇ ಒಕ್ಲೆಬ್ಬಿಸಿ ಕಳಿಸಿ ಅದೊಂದು ದೇವ
ಆಯ್ತುಪ್ಪ, ಯಾವುದೋ ಒಂದು ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಏನೋ ಒಂದು ಆಗಿದೆ.
ಆಗಿದೆ. ಇದು ಒಂದು ಉಳಿಸ್ಕೊಂಡಿದ್ದು
ಇದು ಅದು ನಿನ್ನೆ ಆಗಿಲ್ವಲ್ಲ,
ಇಲ್ಲ
ಇಲ್ಲ
ಒಕ್ಲೆಬ್ಸ್ ಕಳಿಸಿರೋದು ನಿನ್ನೆ ಅಲ್ವಲ್ಲ,
ಅಲ್ಲ.
ಇಲ್ಲ.
19 ವರ್ಷದಿಂದ ತಾನೆ. 19 ವರ್ಷದಿಂದ ಆಗ್ತಾ ಇರುವಂತಹ ಒಂದು ಅನೂಚಾನವಾಗಿ ನಡ್ಕೊಂಡು ಬರ್ತಿರುವಂಥ ಒಂದು ಸಂಪ್ರದಾಯಕ್ಕೆ ಪದ್ಧತಿಗೆ ಅಡ್ಡ ಬರ್ತಿರೋ ಆಫೀಸರ್ ಅವನು ಯಾವನೇ ಆದರೂ ಸರಿ, ಇಲ್ಲ that MP should resign and get out.
ಆಹಾ, ಡೌ ಮುನ್ಸ್ವಾಮಿಗಳ ಅಯ್ಯ ಬಡತವ.
You have no business MPಗೆ ಬಂದರೆ. ಇಲ್ಲದ್ರೆ ಯಾರಿಗೆ ಬರುತ್ತೋ ಅವ್ರಿಗೆ. ಎಸ್.
ಅಷ್ಟೇ.